Audio Jungle.
ನೀವು ನೋಡ್ತಾ ಇದ್ದೀರಾ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಶ್ರೀ ಹಾಡ್ಯ ಸುಬ್ಬೇಗೌಡ ಪುರಭವನ ಗಣಪತಿ ಹಾಗೂ ರಾಮದೂತ ಗಣಪತಿಯ ವಿಸರ್ಜನೆ ಮಹೋತ್ಸವ ಗುರುವಾರ ಅದ್ದೂರಿಯಾಗಿ ಜರುಗಿತು.
63 ವರ್ಷಗಳಿಂದ ಪ್ರತಿಷ್ಠಾಪನೆ ಮಾಡಿಕೊಂಡು ಬರುತ್ತಿದ್ದ ಶ್ರೀ ಹಾಡ್ಯ ಸುಬ್ಬೇಗೌಡ ಪುರಭವನ ಗಣಪತಿ ಹಾಗೂ 8 ವರ್ಷಗಳಿಂದ ಪ್ರತಿಷ್ಠಾಪನೆ ಮಾಡಿಕೊಂಡು ಬರುತ್ತಿರುವ ತಾಲೂಕು ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ರಾಮದೂತ ಗಣಪತಿಯನ್ನು ಅದ್ದೂರಿಯಾಗಿ ವಿಸರ್ಜನೆ ಮಾಡಲಾಯಿತು. ಪಟ್ಟಣದ ಹಾಡ್ಯ ಸುಬ್ಬೇಗೌಡ ಪುರಭವನ ಹಾಗೂ ಕಮಲ್ದೇವ್ ನರ್ಸಿಂಗ್ ಹೋಮ್ ಎದುರಿನ ಆವರಣದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದ್ದ ಗಣಪತಿಯ ವಿಸರ್ಜನಾ ಮಹೋತ್ಸವದ ಅಂಗವಾಗಿ ಇಂದು ವೇದ ಬ್ರಹ್ಮಶ್ರೀ ರವಿಶಾಸ್ತ್ರಿ ನೇತೃತ್ವದಲ್ಲಿ ಗಣಪತಿ ಹೋಮ ಮಾಡಿ ಸಾವಿರಾರು ಜನರಿಗೆ ಅನ್ನ ಸಂತರ್ಪಣೆ ಮಾಡಲಾಯಿತು.
Rama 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 Jaya Rama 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 Jaya.
ನಂತರ ಪಟ್ಟಣದ ರಾಜ ಬೀದಿಯಲ್ಲಿ ಕೀಲು ಕುದುರೆ, ಗೊಂಬೆ ಕುಣಿತ, ಹುಲಿ ವೇಷ, ಚಂಡೆವಾದ್ಯ ಹಾಗೂ ಮಕ್ಕಳ ನೃತ್ಯಗಳು ಮೆರವಣಿಗೆಯಲ್ಲಿ ಆಗಮಿಸಿದ ಭಕ್ತರಿಗೆ ಖುಷಿ ಉಂಟು ಮಾಡಿದವು. ಡಿಜೆ ಸೌಂಡ್ಗೆ ಯುವಕ ಯುವತಿಯರು ಕುಣಿದು ಕುಪ್ಪಳಿಸಿದರು. ನಂತರ ಮೆರವಣಿಗೆ ಮಾಡಿ ಕ್ರೇನ್ನ ಮೂಲಕ ಹೇಮಾವತಿ ಸೇತುವೆಯಿಂದ ಗಣಪತಿಯನ್ನು ಪವಿತ್ರ ಹೇಮಾವತಿ ನದಿಯಲ್ಲಿ ವಿಸರ್ಜನೆ ಮಾಡಲಾಯಿತು. ಯುವಕರು, ಯುವತಿಯರು, ಮಹಿಳೆಯರು, ಮಕ್ಕಳು ಮೆರವಣಿಗೆಯಲ್ಲಿ ಕುಣಿದು ಕುಪ್ಪಳಿಸಿದರು. ಶಾಸಕ ಸಿಮೆಂಟ್ ಮಂಜು, ಹಾಡಿಯ ಸುಬ್ಬೇಗೌಡ ಪುರಭವನ ಗಣಪತಿ ಸಮಿತಿ ಅಧ್ಯಕ್ಷ ರವಿಕುಮಾರ್, ನಂದಿಕೃಪ ದೇವರಾಜ್, ರಮೇಶ್, ಮಹೇಶ್, ವಿಶ್ವ ಹಿಂದೂ ಪರಿಷತ್ ಪ್ರಾಂತ ಕಾರ್ಯಕಾರಿಣಿ ಸದಸ್ಯ ರಘು ಸಕಲೇಶಪುರ, ರಾಮದೂತ ಗಣಪತಿ ಸೇವಾ ಸಮಿತಿಯ ಪ್ರಮುಖರಾದ ಕೌಶಿಕ್ ಹೆನಲಿ, ಶಿವಜಿಪಿ, ಮಂಜು ಕಬ್ಬಿನಗದ್ದೆ, ದುಷ್ಯಂತ್, ಧರ್ಮೇಶ್, ಪ್ರದೀಪ್, ಗುರು ಮುಂತಾದವರು ಹಾಜರಿದ್ದರು. MB Umesh, TV 46 Malenadu news, Sakleshpur.